VIJAY ನೋಡೋ ಭರದಲ್ಲಿ ರೋಡ್ ಶೋ ಸೂತಕವೇ ತಮಿಳುನಾಡಲ್ಲೇ ಆಗಿರುವಂಥದ್ದು. ತಮ್ಮವರನ್ನ ಕಳೆದುಕೊಂಡು ಪೋಷಕರು ಕಣ್ಣೀರಾಗ್ತಾ ಇದ್ದಾರೆ. VIJAY ನೋಡೋ ಭರದಲ್ಲಿ ತಮಿಳುನಾಡಿನ ಕರೂರಿನಲ್ಲಿ ಸೂತಕದ ಛಾಯೆ ಮೂಡಿರುವಂಥದ್ದು. ರೋಡ್ ಶೋ ಫುಲ್ ಸೂತಕವೇ ಆಗಿದೆ. ತಮ್ಮವರನ್ನ ಕಳೆದುಕೊಂಡು ಪೋಷಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಮಕ್ಕಳನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕರೂರಿನಲ್ಲಿ ಕುಟುಂಬಸ್ಥರು ಕಣ್ಣೀರ ಕೋಡಿಯೇ ಹರಿದಿದೆ. 39 ಮಂದಿ ಸಾವನ್ನಪ್ಪಿರುವಂಥದ್ದು. ಮರಣೋತ್ತರ ಪರೀಕ್ಷೆಯ ಬಳಿಕ ಶವಗಳ ಹಸ್ತಾಂತರವನ್ನ ಕೂಡ ಮಾಡೋದಾಗಿ ತಿಳಿಸಿರುವಂಥದ್ದು. ಡೆಡ್ಲಿ ಕಾಲ್ತುಳಿತ ಅಂತಾನೆ ಹೇಳ್ಬೋದು. ನಟ ಓಕೆ, ಅವ್ರನ್ನ ನೋಡಬೇಕು ಓಕೆ, ಆದರೆ ಎಷ್ಟು ಜನ ಜಮಾವಣೆ ಆಗ್ತಾರೆ ಅಂತಹ ಸಂದರ್ಭದಲ್ಲಿ ನಾವು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾ ಅಥವಾ ಬೇಡವಾ? ಚಿಕ್ಕ ಚಿಕ್ಕ ಮಕ್ಕಳು ಕಣ್ರಿ, ನೀವು ಕೂಡ ಗಮನಿಸ್ತಾ ಇದ್ದೀರಾ. 10 ವರ್ಷದ ಒಳಗಡೆ ಇರ್ತಕ್ಕಂಥ ಎಷ್ಟೋ ಮಕ್ಕಳು ಸಾವನ್ನಪ್ಪಿರುವಂಥದ್ದು ನೋಡಿ, ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ?
தூக்கிட்டே ஓடி வந்தோம். தூக்கிட்டே ஓடி வந்தோம். தூக்கிட்டே ஓடி வந்தோம்.
ಕಾಲ್ತುಳಿತದ ಒಂದೊಂದು ದೃಶ್ಯವೂ ಕೂಡ ಭಯಾನಕವಾಗಿದೆ. ಇನ್ನು ಕಾಲ್ತುಳಿತದ ಭೀಕರತೆಗೆ ಈ ಒಂದು ದೃಶ್ಯ ಸಾಕ್ಷಿಯಾಗಿದೆ.
ಕಾಲ್ತುಳಿತದ ಒಂದೊಂದು ದೃಶ್ಯವೂ ಕೂಡ ಭಯಾನಕವಾಗಿದೆ. ಕಾಲ್ತುಳಿತದ ಭೀಕರತೆಗೆ ಸಾಕ್ಷಿಯಾಗಿದೆ ಈ ಒಂದು ದೃಶ್ಯ. ಸಣ್ಣ ರಸ್ತೆಯಲ್ಲಿ ಕೆಳಗೆ ಬಿದ್ದಿದ್ದಾರೆ ನೂರಾರು ಜನ. ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ಬಿದ್ದು ಒದ್ದಾಡ್ತಾ ಇದ್ದಾರೆ, ಚೀರಾಡ್ತಾ ಇದ್ದಾರೆ. ಮೇಲೆ ಏಳಲಾಗದೆ ತುಳಿತಕ್ಕೆ ಒಳಗಾದಂತಹ ಜನರು ಅಲ್ಲೇ ಸಾವನ್ನಪ್ಪಿದ್ದಾರೆ. ತಮ್ಮವರನ್ನ ಕಾಪಾಡಿಕೊಳ್ಳೋಕೆ ಹರಸಾಹಸವನ್ನ ಪಟ್ಟಿದ್ದಾರೆ. ಉಸಿರುಗಟ್ಟಿ ಮೃತಪಟ್ಟಿರ್ತಕ್ಕಂಥ ವಿಜಯ್ ಫ್ಯಾನ್ಸ್. ಎಸ್, ಒಂದೊಂದು ದೃಶ್ಯವನ್ನ ನೀವು ಗಮನಿಸ್ತಾ ಹೋದ್ರಿ ಅಂತಂದ್ರೆ ಇಂತಹ ರೋಡ್ ಶೋಗಳು ಬೇಕಾ? ರೋಡ್ ಶೋಗಳಿಗೆ ಹೋಗೋ ಅಂತಹ ನೆಸೆಸಿಟಿ ಇದೆಯಾ, ಅಗತ್ಯತೆ ಇದೆಯಾ ಎನ್ನುವಂತಹ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡದೆ ಇರೋದು. ಒಂದು ಕಡೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ತುಂಬಾ ಚಿಕ್ಕದಾದಂತಹ ರಸ್ತೆ. ಆ ಚಿಕ್ಕದಾದಂತಹ ರಸ್ತೆಯಲ್ಲಿ ಎಷ್ಟು ಜನ ಸೇರ್ಬೋದು? ಅಬ್ಬಬ್ಬ ಅಂದ್ರೆ ಒಂದು 10,000 ಜನ ಸೇರ್ಬಹುದಿತ್ತು. ಇಲ್ಲ, ಅದಕ್ಕೆ ಒಂದು 5 ಜನ, ಒಂದು 5,000 ಜನ ಸೇರಬಹುದು ಅಂತ ಅನ್ಕೊಳ್ಳಿ, ಒಂದು 15,000 ರಿಂದ 20,000 ಜನ. ಆದರೆ 50,000 ರಿಂದ 60,000 ಜನ ಜಮಾವಣೆ ಆಗಿರುವಂಥದ್ದು. ಒಬ್ಬೊಬ್ಬರ ಮೇಲೆ ಒಬ್ಬೊಬ್ರು ಬಿದ್ದಿದ್ದಾರೆ, ಒದ್ದಾಡ್ತಾ ಇದ್ದಾರೆ, ಚಿರಾಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಕೆಳಗಡೆ ಉಸಿರುಗಟ್ಟಿ ಬಿದ್ದು ಸತ್ತೋಗಿರ್ತಕ್ಕಂಥ ಎಷ್ಟೋ ಜನ ಇದ್ದಾರೆ. 39 ಮಂದಿ ದುರ್ಮರಣ ಹೊಂದಿರುವಂಥದ್ದು, 1,000ಕ್ಕೂ ಹೆಚ್ಚು ಜನ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ. ಇನ್ನೂ ಪರಿಸ್ಥಿತಿ ಗಂಭೀರವಾಗಿದೆ. ಇಂತಹ ರೋಡ್ ಶೋಗಳು ಅಗತ್ಯತೆ ಇದೆಯಾ? ನಿಜಕ್ಕೂ ಕೂಡ ನಮ್ಮ ಜನಕ್ಕೆ ಅಭಿಮಾನ ಇದ್ರೆ ಅಭಿಮಾನವನ್ನ ಮನೆಯಲ್ಲಿ ಕೂತ್ಕೊಂಡು ತೋರಿಸ್ಲಿ. ಆದ್ರೆ ತಮ್ಮವರನ್ನ ಒಂದು ನೋವಿನ ದಡಕ್ಕೆ ದೂಡುವಂತಹ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಯಾಕಂದ್ರೆ ನೋಡಿ, ಒಂದು 2 ವರ್ಷದ ಮಗು ಸಾವನ್ನಪ್ಪಿದೆ, 5 ವರ್ಷದ ಮಗು ಸಾವನ್ನಪ್ಪಿದೆ, 10 ವರ್ಷದ ಮಗು ಸಾವನ್ನಪ್ಪಿದೆ. ಈಗ ಯಾರ ಮೇಲೆ ಅಂತೇಳಿ ದೂಡಕ್ಕಾಗತ್ತೆ? ವಿಜಯ್ ಅವ್ರು ಬರ್ತಾರಾ? ವಿಜಯ್ ಅವ್ರು ಬಂದು ಆಕ್ರಂದನವನ್ನ ಕೇಳ್ತಾರಾ? ಕೇಳಬಹುದು, ಸಮಾಧಾನ ಮಾಡಬಹುದು.
ಡೆಡ್ಲಿ ಕಾಲ್ತುಳಿತ ಆಗಿದೆ. ಡೆಡ್ಲಿ ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ವಿಜಯ್ ಎಸ್ಕೇಪ್ ಆದ್ರ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಡೆಡ್ಲಿ ಕಾಲ್ತುಳಿತ ಸಂಭವಿಸುತ್ತಲೇ ವಿಜಯ್ ಎಸ್ಕೇಪ್ ಆದ್ರ ಹಾಗಾದ್ರೆ? ಕರೂರಿನಿಂದ ಟಿವಿಕೆ ಸ್ಥಾಪಕ ವಿಜಯ್ ಪಲಾಯನ ಮಾಡಿದ್ದಾರೆ. ವಿಜಯ್ಗೆ ಬಂಧನದ ಭೀತಿ ಕೂಡ ಎದುರಾಗಿದೆ. ಶೋ ನಿಲ್ಲಿಸಿ ಪರಾರಿಯಾಗ್ಬಿಟ್ರ? ಕಪ್ಪು ಕಾರಲ್ಲಿ ತಿರುಚಿ ಏರ್ಪೋರ್ಟ್ನಲ್ಲಿ ಪ್ರತ್ಯಕ್ಷವಾಗಿದ್ದಾರಂತೆ ವಿಜಯ್. ಏರ್ಪೋರ್ಟ್ನಿಂದ THALAPATHY VIJAY ಪಲಾಯನ ಮಾಡಿದ್ದಾರೆ. ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಲು ಕೂಡ ನಿರಾಕರಿಸಿದ್ದಾರೆ ನಟ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಕಾಲ್ತುಳಿತಕ್ಕೆ ಸಂತಾಪವನ್ನ ಕೂಡ ಸೂಚಿಸಿದ್ದಾರೆ. ಈ ದುರಂತದಿಂದಾಗಿ ನನ್ನ ಹೃದಯ ಚೂರಾಗಿದೆ. ಈ ದುರ್ಘಟನೆಯಲ್ಲಿ ಮಡಿದವರಿಗೆ ನನ್ನ ಸಂತಾಪ ಅಂತ ಟ್ವೀಟ್ ಮಾಡಿರುವಂಥದ್ದು. ಆಸ್ಪತ್ರೆಯಲ್ಲಿರುವವರು ಬೇಗ ಚೇತರಿಸಿಕೊಳ್ಳಲಿ. ಕಾಲ್ತುಳಿತದ ಬಳಿಕ ವಿಜಯ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂಥದ್ದು. ನೋಡಿ, ಇಂತಹ ಡೆಡ್ಲಿ ಕಾಲ್ತುಳಿತದಲ್ಲಿ 1000ಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದಾರೆ. 39 ಮಂದಿ ಸಾವನ್ನಪ್ಪಿದ್ದಾರೆ. ಮಕ್ಕಳು, ಮರಿ, ಮಹಿಳೆಯರು, ಪುರುಷರು ಸಾವನ್ನಪ್ಪಿದ್ದಾರೆ. ಇಂತಹ ಸಂದರ್ಭದಲ್ಲಿ ಯಾವಾಗ ಅಷ್ಟೊಂದು ಜನ ಜಮಾವಣೆ ಆಗ್ತಾರೆ ಅಂತ ಗೊತ್ತಾದಂತಹ ಸಂದರ್ಭದಲ್ಲಿ ರೋಡ್ ಶೋ ನಿಲ್ಲಿಸೋದು ಬಿಟ್ಟು ರೋಡ್ ಶೋ ಅನ್ನ ಮುಂದುವರಿಸಿ ನಂತರ ಎಸ್ಕೇಪ್ ಆಗೋದು ಎಷ್ಟರ ಮಟ್ಟಿಗೆ ಸರಿ? ಎಸ್ಕೇಪ್ ಆದ್ರ ಎನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇರುವಂಥದ್ದು. ಕರೂರಿನಿಂದ ಟಿವಿಕೆ ಸ್ಥಾಪಕ ವಿಜಯ್ ಪಲಾಯನ ಮಾಡಿದಂತಹ ದೃಶ್ಯಗಳು ಈಗಾಗಲೇ ಲಭ್ಯವಾಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕಪ್ಪು ಕಾರಲ್ಲಿ ತಿರುಚಿ ಏರ್ಪೋರ್ಟ್ನಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಹಾಗಾದ್ರೆ ಎಸ್ಕೇಪ್ ಆದ್ರ? ಎಲ್ಲ ಆದ್ಮೇಲೆ ಇಷ್ಟು ಜನ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾದ ಮೇಲೆ ಒಂದು ಪೋಸ್ಟ್ ಮಾಡ್ತಾರೆ, ಟ್ವೀಟ್ ಮಾಡ್ತಾರೆ. ಅಂದ್ರೆ ಈ ದುರಂತದಿಂದಾಗಿ ನನ್ನ ಹೃದಯ ಚೂರಾಗಿದೆ, ದುರ್ಘಟನೆಯಲ್ಲಿ ಮಡಿದವರಿಗೆ ನನ್ನ ಸಂತಾಪ, ಹಾಗೆ ಆಸ್ಪತ್ರೆಯಲ್ಲಿರುವವರು ಬೇಗನೆ ಚೇತರಿಸಿಕೊಳ್ಳಲಿ ಅಂತ ಪೋಸ್ಟ್ ಅನ್ನು ಕೂಡ ಮಾಡಿರುವಂಥದ್ದು. ಎಸ್, ನೀವು ಕೂಡ ಗಮನಿಸ್ತಾ ಇದ್ದೀರಾ, ಟಿವಿಕೆ ವಿಜಯ್ ಎನ್ನುವಂತಹ ಒಂದು ಪಕ್ಷ ಸಂಘಟನೆಯ ಒಂದು ಇದು ಏನು ಖಾತೆ ಅಂತಾನೆ ಹೇಳ್ಬೋದು. ಆ ಖಾತೆಯಿಂದ ಪೋಸ್ಟ್ ಮಾಡಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಹೋದಂತಹ ಜೀವವನ್ನ ಯಾರೇ ತಂದ್ಕೊಡ್ತಾರೆ? ಇದೇ ಕಾಲ್ತುಳಿತ ಬೆಂಗಳೂರಿನಲ್ಲೂ ಆದಾಗ ಎಷ್ಟೊಂದೆಲ್ಲ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಈಗ ಸ್ಟಾಲಿನ್ ಅವರು ಏನ್ ಕ್ರಮವನ್ನ ತೆಗೆದುಕೊಳ್ತಾರೆ ವಿಜಯ್ ಅವ್ರ ಮೇಲೆ ಕಾದ್ ನೋಡ್ಬೇಕಾಗತ್ತೆ.
ಎಸ್, ಇನ್ನು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡೋಕೆ ಕೂಡ ನಿರಾಕರಿಸಿದ್ದಾರೆ ನಟ ವಿಜಯ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ರಿಯಾಕ್ಟೇ ಮಾಡಿಲ್ಲ. ಏನ್ ಹೇಳ್ತೀರಾ ಇದಕ್ಕೆ ಅಂತ ಮಾಧ್ಯಮದವ್ರು ಕೇಳಿದ್ದಾರೆ ಪ್ರಶ್ನೆಯನ್ನ. ಆದರೆ ಮಾಧ್ಯಮದವರ ಪ್ರಶ್ನೆಗೆ ಏನು ಕೂಡ ರಿಯಾಕ್ಟ್ ಮಾಡ್ತಾ ಹಾಗೆ ಅಲ್ಲಿಂದ ಪಲಾಯನ ಮಾಡಿದ್ದಾರೆ.
லீடு கொடு, லீடு கொடு.